ಅಲ್ಲ, ನೀರು ನಿಂತಾವ ಈಗ ಗೊತ್ತಾಗದ ನಿಮಗೆ? ನೀರು ನಿಂತ ಅಲ್ಲ, ನೀರು ನಿಂತಾವ ಈಗ ಗೊತ್ತಾಗದ ನಿಮಗೆ? ನೀರು ನಿಂತ
ಎರಡನೇದ್ರಿ ಅದು. ಯಾಕೆ ಊರಾಗ ಯಾರು ಮೆಂಬರ್ಗಳಿಲ್ಲ, ಯಾರು PDOಗಳು ಅಧಿಕಾರಿಗಳಿಲ್ಲ. ಒಂದು ವರ್ಷ 1.5 ವರ್ಷದಿಂದ ಐತಿ ಇದು ಮಾಡಕತ್ತಿ. ನೀವು ಶಾಲೆ ಮಕ್ಕಳು ಅದು ತೆಗ್ತೀರ ನೀವು ಸರ್? ಏನ್ರಿ ನಿಮ್ಗೆ ಯಾರು ಅಧಿಕಾರಿಗಳಿಗೆ ಹೇಳೋಷ್ಟು ಪವರ್ನಿಲ್ಲ ಏನ್ರಿ ಸರ್ ನಿಮ್ಗೆ? ಯಾಕೆ ಊರಾಗ ಯಾರು ಮೆಂಬರ್ಗಳಿಲ್ಲ, ಯಾರು PDOಗಳು ಅಧಿಕಾರಿಗಳಿಲ್ಲ. ಒಂದು ವರ್ಷ 1.5 ವರ್ಷದಿಂದ ಐತಿ ಇದು ಮಾಡಕತ್ತಿ. ನೀವು ಶಾಲೆ ಮಕ್ಕಳು ಅದು ತೆಗ್ತೀರ ನೀವು ಸರ್? ಏನ್ರಿ ನಿಮ್ಗೆ ಯಾರು ಅಧಿಕಾರಿಗಳಿಗೆ ಹೇಳೋಷ್ಟು ಪವರ್ನಿಲ್ಲ ಏನ್ರಿ ಸರ್ ನಿಮ್ಗೆ? ನೀರಿಂದ ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಸರ್. ಇದು ಗಲೀಜ್ ಇಲ್ಲ ಸರ್, ಅದು ಅಷ್ಟು ಸರಿ ಸರ್. 1.5 ವರ್ಷದಿಂದ ಸರ್ ಎಲ್ಲ ಯುವ ಸಾಹೇಬ್ ಹೇಳೋದೆಲ್ಲ ಹೇಳೋದು.
ಯಾರಿಗೆ ಹೇಳ್ಬೇಕು?
ಬರ್ತಾರೆ, ಇವ ಬರ್ತಾರೆ, CS ಬರ್ತಾರೆ, ಎಲ್ಲಾರು ಬರ್ತಾರೆ ಇಲ್ಲಿಗೆ. ಎಲ್ಲಾರು ಬರ್ತಾರ. ನೀ ಮಕ್ಕಳಿಗೆ ಹಚ್ಚಿ ತೆಗ್ಸ್ಬೇಡಿ ಕೆಲಸ. ನೀ ತೆಗಿಬೇಕು.
ಮತ್ತೆ ಸರ್, ಅದು ಮಕ್ಕಳೇ ತೆಗೆದಾರಲ್ಲ ಸರ್, ಇದು ಮಕ್ಕಳೇ ತೆಗೆದಾರಲ್ಲ ಇದು.
ನೀ ನಿಂತು ತೆಗಿ, ಅದನ್ನ ಕ್ಲೀನ್ ಮಾಡಿ.
ಏನಿರಿ ಅಲ್ಲ, ಹೆಡ್ ಮಾಸ್ತರ್ ಆಗಿ ಹಿಂಗಾಗಿರ.
ನೀರಿಂದ ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಸರ್. ಇದು ಗಲೀಜ್ ಇಲ್ಲ ಸರ್, ಅದು ಅಷ್ಟು ಸರಿ ಸರ್. 1.5 ವರ್ಷದಿಂದ ಸರ್ ಎಲ್ಲ ಯುವ ಸಾಹೇಬ್ ಹೇಳೋದೆಲ್ಲ ಹೇಳೋದು.
ಯಾರಿಗೆ ಹೇಳ್ಬೇಕು?
ಬರ್ತಾರೆ, ಇವ ಬರ್ತಾರೆ, CS ಬರ್ತಾರೆ, ಎಲ್ಲಾರು ಬರ್ತಾರೆ ಇಲ್ಲಿಗೆ. ಎಲ್ಲಾರು ಬರ್ತಾರ. ನೀ ಮಕ್ಕಳಿಗೆ ಹಚ್ಚಿ ತೆಗ್ಸ್ಬೇಡಿ ಕೆಲಸ. ನೀ ತೆಗಿಬೇಕು.
ಮತ್ತೆ ಸರ್, ಅದು ಮಕ್ಕಳೇ ತೆಗೆದಾರಲ್ಲ ಸರ್, ಇದು ಮಕ್ಕಳೇ ತೆಗೆದಾರಲ್ಲ ಇದು.
ನೀ ನಿಂತು ತೆಗಿ, ಅದನ್ನ ಕ್ಲೀನ್ ಮಾಡಿ.
ಏನಿರಿ?